ಹಾಯ್ ಫ್ರೆಂಡ್ಸ್, ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಬೆಳಗ್ಗೆ 6:30 ಆಗಿದೆ. ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಕೂಡ ರೆಡಿಯಾಗಿದೆ. ವ್ಯಾಪಾರಕ್ಕೆ ಹೋಗೋ ಟೈಮ್ ಆಯಿತು. ಇವಾಗ ವ್ಯಾಪಾರಕ್ಕೆ ಹೋಗ್ತಾ ಇದ್ದೀನಿ. ತುಂಬ ನೆನ್ನೆ ಮೊನ್ನೆಯಿಂದ ಎಲ್ಲ ಸ್ವಲ್ಪ ಹುಷಾರಿಲ್ದಲೇ ಕೆಲಸ ಏನೂ ಆಗಿರಲಿಲ್ಲ. ಇವತ್ತು 4 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿ, ಪೂಜೆ ಮುಗಿಸಿ ವ್ಯಾಪಾರಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಮುಂದೆ ನಾನು ವ್ಯಾಪಾರದ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ ನಿಮಗೆ. ನೋಡಿ, ನಮ್ಮನೆ ಪೂಜೆ ಈ ರೀತಿ ಸಿಂಪಲಾಗಿ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ವ್ಯಾಪಾರಕ್ಕೆ ಹೋಗ್ತಾ ಇದ್ದೀನಿ ನಾನು. ಇವತ್ತು ನೋಡಿ, ಇಲ್ಲೇ ಮನೇಲೇ ಎಲ್ಲ ಕಟ್ ಮಾಡ್ಕೊಂಡು ಹೋಗ್ತಾ ಇದೆ ಹೂವನ. ಇವತ್ತು ಟೈಮ್ ಆಗಿರೋದಕ್ಕೆ ಹೂವು ಎಲ್ಲ ಏನು ಕಟ್ ಮಾಡಿಲ್ಲ. ನಾನು ಅಲ್ಲೇ ಹೋಗಿ ಕಟ್ ಮಾಡ್ಕೊಬೇಕು. ಹೂವು ಎಲ್ಲ ಹಾಗೆ ಹಾಕ್ಕೊಂಡಿದ್ದೀನಿ. ರೆಡಿ. ಬನ್ನಿ ಫ್ರೆಂಡ್ಸ್, ವ್ಯಾಪಾರದ ಹತ್ರ ಸಿಗ್ತೀನಿ. ವ್ಯಾಪಾರಕ್ಕೆ ಬಂದೆ ನೋಡಿ, ಹೂವೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಬಿಸಿಲಿದೆ, ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಬಿಸಿಲಿದೆ ಇಲ್ಲಿ. ನಾನಿವಾಗ ಬಂದಿರೋದು, ಇನ್ನು ಹೋಗೋದೇ ಮನೆಗೆ 1ರಿಂದ 2 ಗಂಟೆ ಟೈಮ್ ಆಗುತ್ತೆ. 2 ಗಂಟೆ ಊಟದ ಸಮಯಕ್ಕೆ ಹೋಗ್ತೀನಿ ಅಂತಲೇ ಹೇಳ್ಬೋದು ಮನೆಗೆ, ಅಷ್ಟೊತ್ತಾಗುತ್ತೆ. ಇದು ರಿಂಗ್ ರೋಡಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡೋದು ನೋಡ್ಬೋದು. ಇದು ಸುತ್ತಮುತ್ತ ವೆಹಿಕಲ್ಗಳೇ ಓಡಾಡ್ತಿದ್ದಾವೆ. Ring road. Okay friends, ಇವಾಗ ವ್ಯಾಪಾರ ಮಾಡ್ತೀನಿ. ನೋಡಿ, ವ್ಯಾಪಾರ ಆಗಿಲ್ಲ, ಹೂವೆಲ್ಲ ಮಿಕ್ಕೊಂಡ್ಬಿಟ್ಟಿದೆ. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ತುಂಬ ಬಿಸಿಲು, ಬಸ್ ಬಂದಿಲ್ಲ, ನಡ್ಕೊಂಡು ಹೋಗ್ತಾ ಇದ್ದೀನಿ. 2ರಿಂದ 2.5 ಕಿಲೋಮೀಟ್ರ್ ಮೇಲೆ ಆಗುತ್ತೆ, 3 ಕಿಲೋಮೀಟ್ರ್ ಹತ್ತತ್ರ ಇದೆ. ನಾನು ನಮ್ಮೂರಿಂದ ಬೇರೆ ಊರಿಗೆ ಹೋಗಿ ವ್ಯಾಪಾರ ಮಾಡೋದು. ನಡ್ಕೊಂಡು ಕಾಲ್ದಾರಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಹೂವು ಕೂಡ ವ್ಯಾಪಾರ ಆಗಿಲ್ಲ, ಹೀಗೆ ಹೋಗ್ತಾ ಇದ್ದೀನಿ. ಮನೆ ಹತ್ರ ಬಂದೆ ನೋಡಿ. ಯಪ್ಪ, ತುಂಬ ಬಿಸಿಲು ಅಂದರೆ ಬಿಸಿಲು.
ಕರೆಂಟು ಕೂಡ ಇಲ್ಲ ಫ್ಯಾನ್ ಹಾಕೋದಕ್ಕೆ. ಇವತ್ತು ನಾನು ತಗೊಂಡೋಗಿದ್ದು ಹೂವೆಲ್ಲ ನೋಡಿ ಈ ರೀತಿ ಇದೆ. ತುಂಬ ಬಿಸಿಲು, ಹಿಡ್ಕೊಂಡು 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 ನೋಡಿ ಯಾವ ರೀತಿ ಆಗಿದೆ ಹೂವು ಅಂತ. ಇದು ಹೂವನೇ. ಇವತ್ತು ಏನು ವ್ಯಾಪಾರ ಆಗಿಲ್ಲ. ನೋಡಿ, ಇದು ಹೂವು ಎಲ್ಲ ವೇಸ್ಟ್. ಇವತ್ತು ಫೋಟೋಗಾಗುತ್ತೆ ಅಂತ ಇಟ್ಕೊಂಡಿದ್ದೀನಿ, ಹಾಗೆ ತಗೊಬಂದೆ. ಕನಕಾಂಬ್ರ ಕೂಡ ಅಷ್ಟೆ, ಎಲ್ಲ ಬಿಸಿಲಿಗೊಂಥರ ಆಗ್ಬಿಟ್ಟಿದೆ. ಫ್ರಿಜ್ಗಿಟ್ರೆ ನಾಳೆ ಪೂಜೆಗೆ ಆಗುತ್ತೆ ಅಂತ ಹೀಗೆ ಕವರಲ್ಲಿ ಹಾಕ್ತಾ ಇದ್ದೀನಿ. ಇದು ಕೂಡ ಇವತ್ತು ನೋಡಿ, ಇದೆಲ್ಲ ವೇಸ್ಟ್, ವ್ಯಾಪಾರ ಆಗಿಲ್ಲ. ಫ್ರಿಜ್ಗೆ ಇಡ್ತೀನಿ ಇವತ್ತು. ಬನ್ನಿ, ಹೀಗೆ ಬೆಳಗ್ಗೆ ತಿಂಡಿ ತಿಂದಿಲ್ಲ, ಇವಾಗ ತಿಂಡಿ ಏನಾದ್ರು ತಿಂಡಿ ತಿನ್ನಬೇಕು. ತಿಂಡಿ ಹಾಕೋ ಬರ್ತೀನಿ, ಫ್ರಿಜ್ಗೆ ಇಟ್ಬಿಟ್ಟು ತಿಂಡಿ ಹಾಕೋ ಬರ್ತೀನಿ. ನೋಡಿ ಫ್ರೆಂಡ್ಸ್, ಅನ್ನ ಸಾಂಬಾರು ಹಾಕ್ಕೊಂಡು ಬಂದೆ ಊಟ ಮಾಡೋಣ ಅಂತ. ಈಗ ಊಟ ಮಾಡಿ ಮತ್ತೆ ಸಿಟಿಗೆ ಹೋಗಬೇಕು ಸ್ವಲ್ಪ ಹೂ ತರೋದಕ್ಕೆ. ನಾಳೆ ನಮ್ಮೂರಿನಲ್ಲಿ ರಥಸಪ್ತಮಿ ಇದೆ, ಅದಕ್ಕೋಸ್ಕರ ನಾನು ಮಲ್ಲಿಗೆ ಹೂ ತರೋದಕ್ಕೆ ಅಂತ ಸಿಟಿಗೆ ಹೋಗಬೇಕು. ಈಗ ಊಟ ಮಾಡ್ಕೊಂಡು ಹೋಗಬೇಕು. ನಿಂತು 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 ಕಾಲು ನೋವು ಬರುತ್ತೆ. ಕಾಲು ನೋವು ಹೇಗೆ ಬರುತ್ತೆ ಅಂತಂದರೆ ನೋಡಿ, ಒಂದು ಕಾಲು ನನಗೆ ಹ್ಯಾಂಡಿಕ್ಯಾಪ್ ಇದೆ, ಒಂದು ದೊಡ್ಡದು ಒಂದು ಚಿಕ್ಕದು ಹ್ಯಾಂಡಿಕ್ಯಾಪು ಕಾಲಿರೋದು ನೋಡ್ಬೋದು. ಸರಿ ಸಮ ಇಟ್ಕೊಂಡು ಇಷ್ಟೇ ಬರೋದು ನನಗೆ ಕಾಲು. ಓಕೆ ಫ್ರೆಂಡ್ಸ್, ನಾನು ಊಟ ಆಯಿತು, ಇವಾಗ ಸಿಟಿಗೆ ಹೋಗ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you friends, thank you so much. Bye bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.